ಹೆಲೋ ಎಲ್ರಿಗೂ, welcome back to my channel. Morning morning weather ನೋಡಿ ಎಷ್ಟು ಚಿಲ್ಡ್ ಆಗಿದೆ ಅಂತ. ಫುಲ್ಲು ಸೋನೆ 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 ಮಳೆ ಮಾರ್ನಿಂಗ್ ಮಾರ್ನಿಂಗೇನೆ. ಈ ವೆದರ್ಗೆ ಒಳ್ಳೆ ಬಿಸಿ ಬಿಸಿ ತಿಂಡಿ ಮಾಡಿಕೊಂಡು ತಿಂತಾಯಿದ್ರೆ ಆಹಾ ಸ್ವರ್ಗ. ಎಲ್ಲೂ ಇಲ್ಲ ಸ್ವರ್ಗ, ನಮ್ಮೂರಲ್ಲೇ ಇರುತ್ತೆ ಅಲ್ವಾ. ಹ್ಯಾಪಿ ಸಂಡೇ ಎಲ್ಲರಿಗೂ. ಇವತ್ತಿನ ತಿಂಡಿಗೆ ಅಕ್ಕಿ ರೊಟ್ಟಿ. ಯಾರಿಗೆಲ್ಲ ಇಷ್ಟ ಅಕ್ಕಿ ರೊಟ್ಟಿ? ಫುಲ್ಲು ರಫಾಗಿ ಹಾರ್ಡಾಗಿದೆ. ಒಂದು ಒಂದು ರೊಟ್ಟಿ ತಿನ್ಬೋದು, ಮ್ಯಾಕ್ಸಿಮಮ್ ಒಂದು ರೊಟ್ಟಿಯಪ್ಪ ನಮ್ಮ ಕೈಲಾಗೋದು. ಇನ್ನು ದೊಡ್ಡವರಂತೂ ನಮ್ಮ ಅಪ್ಪಾಜಿ ಎರಡು ರೊಟ್ಟಿ ತಿಂತಾರೆ. ರೊಟ್ಟಿಗೆ ತರಕಾರಿ ಪಲ್ಯ. ನಮ್ಮಮ್ಮ ಮಾಡೋ ತರಕಾರಿ ಪಲ್ಯನೇ ಒಂಥರ ಸಖತ್ ಟೇಸ್ಟ್ ಇರುತ್ತೆ. ನಾನು ಮಾಡೋ ಪಲ್ಯ ಒಂದು ಸ್ವಲ್ಪ ಡಲ್ ಟೇಸ್ಟ್ ಹೊಡೆಯುತ್ತೆ. ಏನೋ ಒಬ್ಬೊಬ್ರ ಕೈ ರುಚಿ ಒಂದೊಂದು ಥರ ಅಲ್ವಾ? ಅಮ್ಮನ ಕೈ ರುಚಿನೇ ಹಾಗೆ. ಇನ್ನು ಮಳೆ ಬೀಳ್ತಾನೆ ಇದೆ, ಸೋನೆ ಮಳೆ ನೋಡಿ. ಜಿಟಿ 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 ಮಳೆ ಜೋರಾಗಾದರೂ ಊಯ್ದರೆ ಆಗುತ್ತೆ. ನಮ್ಮ ಹೊಲದಲ್ಲೆಲ್ಲ ಜೋಳ ಹಾಕಿದ್ದೀವಿ, ಬಂದರೆ ಸಾಕು ನಮಗೆ. ಹಾಸನ ಕಡೆ ಮಳೆ ಬೀಳ್ತಾ ಇದೆ, ನಿಮ್ಮೂರಲ್ಲೂ ಮಳೆ ಬೀಳ್ತಾ ಇದೆಯಾ? ಫುಲ್ ಮಳೆ ನೋಡಿ ಹೆಂಗಿದೆ. ಹಸುಗಳಿಗೆ ಯಾವ ಮಳೆನೂ ಇಲ್ಲ, ಚಳಿನೂ ಇಲ್ಲ, ಗಾಳಿನೂ ಇಲ್ಲ. ಹಾಂ ಹಾಂ ತಿಂಡಿ ಆದಮೇಲೆ ಒಂದು ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು. ನಮ್ಮ ಆಂಟಿ ಕಡಲೆಕಾಯಿ ಕೊಟ್ಟು ಕಳಿಸಿದ್ರು. ಅದನ್ನು ಚೆನ್ನಾಗಿ ತೊಳೆದು ನಮ್ಮಮ್ಮ ಬೇಯಿಸೋಕ್ಕಿಟ್ಟಿದ್ರು. ಆಹಾ, ಚಳಿಗೆ ಬಿಸಿ ಬಿಸಿ ಕಡಲೆಕಾಯಿ ತಿಂತಾಯಿದ್ರೆ ಮಜಾನೇ ಬೇರೆ ಅಲ್ಲ. ಬಡವ್ರ ಬಾದಾಮಿ ಹೊಗೆ ನೋಡಿ ಇನ್ನೂ ಹೋಗ್ತಾ ಇದೆ, ಹೊಗೆನೇ ಹೋಗ್ತಾ ಇಲ್ಲ ಇನ್ನು. ಬಿಸಿ ಬಿಸಿ ಕಡಲೆಕಾಯಿ ಕುಕ್ಕರಿಂದ ಹಾಗೆ ಹೊಗೆ ಬರ್ತಾ ಇದೆ. ಯಾರಿಗೆಲ್ಲ ಇಷ್ಟ ಕಡಲೆಕಾಯಿ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನನಗೇನು ಇಷ್ಟ ಇಲ್ಲ ಹೇಳಿ, ಎಲ್ಲ ಇಷ್ಟ, ಎಲ್ಲನೂ ತಿಂತೀನಿ ನಾನು, ತಿನ್ನೋ ಐಟಮ್ಸ್ ಮಾತ್ರ. ಹ್ಞೂ ಹ್ಞೂ ಬಿಟ್ಟರೆ ಹಿಂಗೊಂದು ತಟ್ಟೆ ಖಾಲಿ ಮಾಡ್ಬೋದು ಅಲ್ವಾ? ಪುಣ್ಯ ಮಾಡಿರಬೇಕು ನನಗೆ. ನೋಡಿ, ತಿಂದು ಖಾಲಿ ಮಾಡಿ ಬರ್ತೀನಿ. ಬಾಯ್. ಮಳೆ ಹೀಗೆ ಒಯ್ದರೆ ಸಾಕು. ನಮ್ಮ ಜೋಳ ಎಲ್ಲ ಮಳೆ ನಿಂತ ಮೇಲೆ ಉಳಿಸಿ ಹಾಕಿದ್ವಿ.
ಈಗ ಸ್ವಲ್ಪ ಸ್ವಲ್ಪ ಚಿಗುರು ಬರ್ತಾ ಇದೆ ನೋಡಿ ಅಲ್ಲ. ಸ್ವಲ್ಪ ಈ ಜೋರು ಮಳೆ ಆದರೂ ಬಂದರೆ ಜೋಳ ಎಲ್ಲ ಬರುತ್ತೆ, ನಮ್ಮ ಹಸುಗಳಿಗಾಗುತ್ತೆ. ವೆದರ್ ಎಷ್ಟು ಚಿಲ್ಡಾಗಿದೆ ಅಂದರೆ ಬಿಸಿ ಬಿಸಿ ಏನಾದರೂ ಮಾಡ್ಕೊಂಡು ತಿನ್ಕೊಂಡು ಬೆಚ್ಚಗೆ ಮನೇಲಿ ಮಲ್ಕೊಳ್ಳೋಣ ಅನ್ನಿಸ್ತಾ ಇದೆ. ಇವತ್ತು ನಮ್ಮ ಮನೆಗೆ ಹೊಸ ಗೆಸ್ಟ್ ಬಂದಿದ್ದಾರೆ, ಅದಕ್ಕೆ ಇವತ್ತು ಬೆಳಗ್ಗೆ ಬೆಳಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರು ಬಂದಿದ್ದಾರೆ ಗೊತ್ತಾ? ಹೊಸ ಇಬ್ಬರು ಗೆಸ್ಟು. ಹಳೇದ್ರಲ್ಲೇ ಓಲ್ಡ್ ವಿಡಿಯೋದಲ್ಲೇ ಹೇಳಿದ್ದೆ. ಆ್ಯಕ್ಚುಲಿ ಅವಳು ಬ್ಲ್ಯಾಕ್, ಅವಳು ಕುಳ್ಳಿ, ಇನ್ನೊಂದು ಪುಟಾಣಿ ಕರು, ಇನ್ನೊಂದು ಕರು ಒಳಗಿದೆ ಅಂತ. ಇವ್ರು ಮೂರೇ ಜನ ಇದ್ದಿದ್ದು. ಸೊ ಇವತ್ತು ನಮ್ಮ ಮನೆಗೆ ಹೊಸ ಗೆಸ್ಟ್ ಬಂದಿದ್ದಾರೆ. ಇಲ್ಲಿ ನೋಡಿ, ಇವ್ರನ್ನ ಜಾಸ್ತಿ ತೋರಿಸಲ್ಲ. ಇವರು ಅಮ್ಮ, ಇವರು ಮಗಳು. ಇವತ್ತು ನಮ್ಮ ಮನೆಗೆ ಹೊಸ ಗೆಸ್ಟು ಇವರೇ. ಪಕ್ಕದಲ್ಲಿ ಇವರಮ್ಮ ಕೂಗ್ತಾ ಇದ್ದಾರೆ. ಹಣ್ರಂಗಿಯಲ್ಲಿ ಅಂತೆ ತಗೊಬಂದಿದ್ದು. ನಿನ್ನೆ ನಿನ್ನೆ ಹುಟ್ಟಿರೋ ಕೂಸು ಇದು, ನಿನ್ನೆ ಜನಿಸಿರುವಂತಹ ಕೂಸು. ಏನು ಹೆಸರಿಡ್ಬೋದು ಇದಕ್ಕೆ? ನಾನು ಅವ್ರ ಅಮ್ಮಂಗೆ ಲಕ್ಷ್ಮಿ, ಇದಕ್ಕೆ ಮಹಾಲಕ್ಷ್ಮಿ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಕ್ಯೂಟಾಗಿ ಎಷ್ಟು ಮುದ್ದಾಗಿದೆ ನೋಡಿ. ಒಂಥರ ಡಿಫ್ರೆಂಟ್ ಕಲರು. ಅವರಮ್ಮ ಪ್ಯೂರ್ ಬ್ಲ್ಯಾಕು, ಅವಳೊಂಥರ ಮರನ್ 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 ಶೇ ಶೇಪ್ ಇದ್ದಾಳೆ. ಮುಖ ಒಂಥರ ಗುಂಡು ಗುಂಡು ಚೆನ್ನಾಗಿದೆ, ಭಾರಿ ಇಷ್ಟ ಆಯ್ತು ನನಗಂತೂ. ಹೊಸ ಗೆಸ್ಟ್. ಎಷ್ಟು ಕೊಡ್ಬೋದು? ಎಂಬತ್ತು ಸಾವಿರ ಹೇಳಿದ್ರಂತೆ. ಎಷ್ಟು ಮಾತಾಡಿ ತಗೋ ಬಂದಿದ್ದಾರೆ, ನನಗೆ ಗೊತ್ತಿಲ್ಲ ಎಕ್ಸಾಕ್ಟಾಗಿ ಎಷ್ಟು ಅಂತ. ಮಿನಿಮಮ್ ಹತ್ತು ಲೀಟ್ರ್ ಹಾಲು ಕರಿಬಹುದು ಅಂತ ಹೇಳಿದ್ದಾರೆ. ಗೊತ್ತಿಲ್ಲ, ನಾವಿನ್ನೂ ಒಂದು ಸಲನೂ ಕರೆದಿಲ್ಲ ಇಲ್ಲಿಗೆ. ಇವತ್ತಲ್ವಾ, ಇವತ್ತು ಮಾರ್ನಿಂಗ್ ಮಾರ್ನಿಂಗ್ ಸಂಡೇ ಲಾಟ್ರಿ ಹೊಡೆದಂಗೆ ಮಾರ್ನಿಂಗ್ ಮಾರ್ನಿಂಗ್ ಕರ್ಕೊಂಬಂದಿದ್ದಾರೆ. ಎದ್ರುಕೋತಾ ಇದ್ದಾಳೆ. ಓಯ್, ನೋಡೋಣ, ಸಂಜೆ ಹಾಲು ಕರಿಬೇಕು, ಗೊತ್ತಾಗುತ್ತೆ. ಅವ್ರ ಅಮ್ಮ ಕೂಡ ಹಾಯಲ್ಲ, ಕ್ಯೂಟ್ ಕ್ಯೂಟಾಗಿದೆ. ಈ ಥರ ಇರಬೇಕು ಹಸು. ಯಾರಾದರೂ ಹೊಸಬ್ರು ಬಂದರೆ ಹಾಯೋದು ಒದೆಯೋದು ಮಾಡ್ತವೆ. ನಮ್ಮ ಕುಳ್ಳಿ ಜಾಸ್ತಿ ಹಾಲು ಕರಿಯೋಕ್ಕೆ ಸೇರಿಸಲ್ಲ ಅವಳಂತೂ. ನಾನು ಹೋದರೆ ಸಾಕು ಎತ್ತು ಒದಿತಾಳೆ. ನಮ್ಮಮ್ಮನ್ನ ಮತ್ತು ನಮ್ಮ ಹಸ್ಬೆಂಡ್, ನಮ್ಮ ಮನೆಯವ್ರನ್ನ ಇಬ್ಬರನ್ನೇ ಸೇರಿಸೋದು ಅವಳು. ಹ್ಞೂ ನಾನಾದರೂ ಸವಾಸಕ್ಕೆ ಹೋಗಲ್ಲ, ಯಾಕೆ ಬೇಕು ಅಂತ. ಕ್ಯೂಟಾಗಿದ್ದಾರೆ ಅಲ್ವಾ? ನಿಮಗೂ ಇಷ್ಟ ಆಯಿತಾ? ಓಯ್, ನಿದ್ದೆಲಿದೆ ಪಾಪ ಅದು. ಮನುಷ್ಯರಾಗಿದ್ರೆ ಈ ಥರ ಹುಟ್ಟುತ್ತೆ, ಮೊದಲನೇ ದಿನಕ್ಕೆ ಎತ್ತು ಕೂತ್ಕೋತಾರ. ಎಷ್ಟು ಕ್ಯೂಟಲ್ಲ, ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಹೆಣ್ರಂಗಿಲ್ಲಂತೆ ತಂದಿದ್ದು. ನನಗೆ ಆ ಊರ ಹೆಸರು ಕರೆಕ್ಟಾಗಿ ಸ್ಪೆಲ್ ಮಾಡೋಕ್ಕೆ ಬರ್ತಾಯಿಲ್ಲ. ಈ ಕಡೆ ಸರಗೂರು, ಸಾಲಿಗ್ರಾಮ ಆ ಸೈಡೋ ಯಾವ ಸೈಡೋ ನನಗಂತೂ ಅಡ್ರೆಸ್ ಎಲ್ಲ ಗೊತ್ತಿಲ್ಲ. ಅವರು ಹಸು ಮಾರವ್ರೇನೆ ಅಂತೆ, ಸಾಕವ್ರೆ. ಹ್ಞೂ ಹ್ಞೂ ಅಂತ ಇದ್ದಾರೆ ಅವ್ರ ಅಮ್ಮ ಬೇರೆ ಪಕ್ಕದಲ್ಲಿ. ಅವ್ರಮ್ಮನ ಜಾಸ್ತಿ ತೋರಿಸಲ್ಲ, ಬೇಡ ಅಂತ.
ಕ್ಯೂಟ್ ಕ್ಯೂಟ್ ಆಗಿದೆ, ಮುದ್ದು ಮುದ್ದಾಗಿದೆ. ಸಾಕು, ಇಷ್ಟ ಆಯಿತಾ ಹೊಸ ಗೆಸ್ಟು ನಮ್ಮ ಮನೆಗೆ ಇವತ್ತು. Welcome my home babies. ಸಂಡೇನೇ ಬಂದಿದ್ದಾರೆ ಅದುವೇ. Happy happy.
ಹೊಸಬ್ಳು ಇವಳು ಬಂದ ತಕ್ಷಣಕ್ಕೆ ನಮ್ಮ ಪಾರ್ಟ್ನರ್ ಇದ್ದಾರಲ್ಲ, ಅವನು ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಬಂದಿರೋದು. ನನ್ನ ಫೋನ್ ತೊಗೊಂಡು ಎಷ್ಟು ನೀಟಾಗಿ ವೀಡಿಯೋ ಮಾಡಿದ್ದಾನೆ ನೋಡಿ, ಕಳ್ಳ.
ಇವಳು ಅಷ್ಟೇ, ಹಾಯೋದಿಲ್ಲ ಒದೆಯೋದಿಲ್ಲ, ಕ್ಯೂಟ್ ಕ್ಯೂಟ್ ಬೇಬಿ. ಇವಳೇ ದಕ್ ದಕ್ ಅಂತ ಒದಿತಾಳೆ ಹಾಲು ಕರಿಯೋಕೆ ಹೋದರೆ. ಇವಳು ನೋಡ್ತಾಳೆ, ಒಂದು ಎರಡು ಮೂರು ದಿನ ಅಡ್ಜಸ್ಟ್ ಮಾಡ್ಕೋತಾಳೆ, ಆಮೇಲೆ ಅಡ್ಜಸ್ಟ್ ಮಾಡ್ಕೋಬೇಕು ಸ್ವಲ್ಪ ನಾವೇ ಅಷ್ಟೇ. ಇವಳು ಇವಾಗ ಕನ್ಸೀವು, ಕನ್ಫರ್ಮಾಗಿ ಗೊತ್ತಿಲ್ಲ ಎಷ್ಟು ಮಂತು ಅಂತ. ಇದು ಇನ್ನೂ ಪುಟಾಣಿದು. ಇನ್ನೊಂದಕ್ಕೆ ಹೋಗೋಣ, ಪುಟಾಣಿ ಕರಿಗೆ ಹುಲ್ಲಾಕೋಣ. ಮಳೆ ಈ ಈ ಗಣೇಶ ಮೂವಿಲಿ ಹೇಳ್ತಾರಲ್ಲ, ಏನಪ್ಪ ಯಾವಾಗಲೂ ಇವರು ಬಚ್ಚಲು ಮನೆ ಇದ್ದಂಗಿದೆ ಅಂತ, ಹಂಗಾಗಿದೆ ಸಣ್ಣ ಸಣ್ಣ ಮಳೆ ಬಂದು. ಇಲ್ಲೊಬ್ಳು ಕೂಗ್ತಾವಳೆ, ಕುಳ್ಳಿಯ ಮಗಳು ಇವಳು. ತಗೊಳ್ಳೆ. ಓ ಹೆಂಗೆ ಹೆಂಗೆ ಹಾಕ್ಬಿಟ್ಟೆ, ತಗೋ ಮೀ. ಇವಳೊಬ್ಳು ಕುಳ್ಳಿ ಮಗಳು. ಇವಳು ಒಂಥರ ಡಿಫ್ರೆಂಟ್ ಕ್ಯೂಟ್ ಆಗಿದ್ದಾಳಲ್ಲ, ಚೆನ್ನಾಗಿದೆ ಒಂಥರ. ಕೂಗ್ತಾ ಇದ್ಲು ಅಮ್ಮ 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 ಅಂತ, ಅದಕ್ಕೆ ತೊಗೊಬಂದು ಹಾಕಿದ್ವಿ. ಈಗ ಹೆಂಗೆ ಮೇಯ್ತಾ ಇದೆ ನೋಡಿ. ಸಂಡೇ ವೆದರ್ಗೆ ಇವತ್ತಿನ ವ್ಲಾಗು ಇಷ್ಟ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಯಿತು ಅನ್ಕೋತೀನಿ. ನಮ್ಮ ಹೊಸ ಕರು ಮತ್ತು ಹೊಸ ಗೆಸ್ಟ್ ಬಗ್ಗೆ ಏನಾದರೂ ಅನಿಸಿದರೆ ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much ಎಲ್ರಿಗೂ. ಮಳೆ ಸೌಂಡು ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡಲ್ಲಿ ಕೇಳಿಸ್ತಾ ಇದೆ ಅನ್ಕೋತೀನಿ. ಫುಲ್ಲು ಇನ್ನು ನಿಲ್ತಾನೇ ಇಲ್ಲ ನೋಡಿ. ಜೋರಾಗಿ ಉಯ್ಬೇಕು, ಇಷ್ಟು ಸೋನೆ ಎಲ್ಲ ಸಾಕಾಗೋದೇ ಇಲ್ಲ ನಮಗೆ. ಒಂದೊಂದು ಸಲ ಉಯ್ದರೆ ಫುಲ್ ಜೋರು ಉಯ್ಯುತ್ತೆ, ಇಲ್ಲ ಅಂದರೆ ಈ ಥರ ಜಟಿ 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 ಅಂತ ಸೋನೆ ಮಳೆ ಹುಯ್ಯುತ್ತೆ. Thank you ಎಲ್ಲರಿಗೂ. ಇದಾಗಿತ್ತು ಒಂದು ಶಾರ್ಟ್ ಮಿನಿ ವ್ಲಾಗ್. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. Bye bye.